Challenging star Darshan ಅವರು ಮಂಡ್ಯ ಲೋಕಸಭಾ ಚುನಾವಣೆಯ ಒಂದು ಅಖಾಡಕ್ಕೆ ಸಂಬಂಧಪಟ್ಟಂತೆ ಪ್ರತಿಯೊಂದು ಹಳ್ಳಿಗೂ ಸಹ ಭೇಟಿ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಇಬ್ಬರು ಮಹಿಳಾ ಅಂದ್ರೆ ಇಬ್ಬರು ಚಿಕ್ಕ ಹುಡುಗಿಯರನ್ನ ಭೇಟಿಯಾಗಿದ್ದಾರೆ. ಇವರು D boss ಅವರ ಡೈ ಹಾರ್ಟ್ ಫ್ಯಾನ್ಸ್ ಅಂತೆ. ಸೊ ಅವರನ್ನ ಮೀಟ್ ಆಗಿ ಅವ್ರ ಕಡೆಯಿಂದ ಒಂದು ವಾಟರ್ ಬಾಟ್ಲ್ ಹಾಗೇನೆ ಒಂದು ಸೆಲ್ಫಿನ ತಗೊಳ್ಳೋದಕ್ಕೆ ತಗೊಂಡಿದ್ದಾರೆ. ಅದರ ಒಂದು ಎಕ್ಸ್ಪೀರಿಯನ್ಸ್ ಅನ್ನ ಅವ್ರು ಶೇರ್ ಮಾಡ್ತಾರೆ. ತುಂಬಾನೇ ಒಂದು ಕುತೂಹಲವಾಗಿತ್ತು ಅವರ ಒಂದು ಭೇಟಿ ಅಂತಾನೆ ಹೇಳ್ಬೋದು. ಸೊ ಇವತ್ತು ನೀವು darshan ಅವರನ್ನ ಮೀಟ್ ಆಗಿದ್ರಿ. ಸೊ ತುಂಬಾ ಭಾವುಕರಾಗ್ತಾ ಇದ್ರಿ ಆ ಒಂದು ಸಂದರ್ಭದಲ್ಲಿ. ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾವು ಅವ್ರನ್ನ ಫಸ್ಟ್ ಟೈಮ್ ನೋಡಿದ್ದು ಹುಟ್ಟ ಹುಟ್ಟ ಸಿಕ್ಸ್ ಮಂತ್ ಬೇಬಿ ಇದ್ದಾಗೆ ನಾನು ಫ್ಯಾನ್ ಆಗಿದ್ದೆ. ಫಸ್ಟ್ ಟೈಮ್ ನೋಡಿ ಫುಲ್ ಖುಷಿ ಆಯಿತು. One of one big dream successful ಆದಂಗಾಯ್ತು ನಮ್ಮ ಬಾಸ್ನ ನೋಡಿ.
ನಿಮ್ಮ ಹೆಸರೇನು?
ಅಪೂರ್ವ ಚಂದನ ಅಂತ.
ಸೊ ಕೈಯಲ್ಲಿ ಇಟ್ಕೊಂಡಿರುವಂತದ್ದು darshan ಅವರೇ ಕೊಟ್ರು. ಸೊ ಇವಾಗೂ ನಿಮ್ಮ ಸಂತೋಷವನ್ನ ನೋಡಕ್ ಆಗ್ತಾ ಇಲ್ಲ. ಏನ್ ಹೇಳಕ್ ಇಷ್ಟಪಡ್ತೀರಾ? ಆ ಒಂದು ಸಂತೋಷವನ್ನ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡ್ತೀರಾ?
ನನಗೆ ದೇವ್ರು ಕೊಟ್ಟಂತೆ ವರ ಕೊಟ್ಟಂತೆ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮು ಶೇಕ್ ಹ್ಯಾಂಡ್ ಮಾಡಿ ಕಾಲಿಗೆ ಬಿದ್ದು ಅವರೇ ಅವರ ಕೈಯಿಂದ ಬಾಟಲ್ ಕೊಟ್ಟಿದ್ದೆ. ಹೆವಿ ಖುಷಿ ಆಗ್ತಾ ಇದೆ ನಮಗೆ.
ಆ, ನಿಮ್ಮ ಹೆಸರು? ನೀವು ಸಹ darshan ಅವರ ಒಂದು darshan ಅವ್ರನ್ನ ಮೀಟ್ ಮಾಡಿದ್ರಿ.
ಹೌದು, ತುಂಬ ಖುಷಿ ಆಯಿತು. ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಕೈ ಶೇಕೆಂಡ್ ಕೊಟ್ಟು ಅವರು ಕಿಸ್ ಕೊಟ್ಟು ಅವ್ರು ಫಸ್ಟ್ ಟೈಮ್ ಬಾಟ್ಲು ಕೊಟ್ಟಿರೋದು ಅದು ತುಂಬ ಖುಷಿ ಆಯಿತು. ನಾನು ಎಷ್ಟಿಂದ ಅನ್ಕೊಂಡಿದ್ದೆ ಅವ್ನನ್ನ ಮೀಟ್ ಮಾಡ್ಬೇಕಂತ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವ್ರ ಬಿಗ್ ಫ್ಯಾನ್ ಅಂದರೆ ಬಿಗ್ ಫ್ಯಾನ್ ನಾವು.
ನಾನು ಅಂತ ಇರ್ತೀನಿ ಯಾವಾಗ್ಲೂ, ಅವ್ರು ಒಂದ್ ಜೊತೆ ಒಂದ್ಸತಿ ಫೋಟೋ ತಗೊಂಡು ಒಂದು ಫ್ರೇಮ್ ಮಾಡಿ ನಮ್ಮ ಮನೇಲಿ ಹಾಕೋಬೇಕಂತ. ಅದು ಇವತ್ತು ನೆರವೇರಿದೆ. ಅಷ್ಟೇ ಫುಲ್ ಖುಷಿ ಆಗ್ತಾ ಇದೆ. ಇಂಥ ಖುಷಿ ನನ್ನ ಲೈಫಲ್ಲೇ ಆಗಿಲ್ಲ ಇದುವರೆಗೂ.
ನೀವಿಬ್ರು ಸಹ darshan ಅವರ ಕಾಲಿಗೆ ಬಿದ್ಬಿಟ್ಟು ಸೊ ಆಶೀರ್ವಾದನ ಪಡ್ಕೋಬೇಕಾದ್ರೆ darshan ಅವರು ಒಂದು ಮಾತು ಹೇಳ್ತಾರೆ. ಆ ಮಾತು ಏನು ಹೇಳಿ?
ಇಲ್ಲಮ್ಮ ಬೇಡ, ನೀವು ಓದೋರು ಚೆನ್ನಾಗಿ ಓದಿ ಅಂತ ಹೇಳ್ತಾರೆ. ಅದು ಇನ್ನೂ ಖುಷಿ ಆಗೋಯ್ತು. ನಮ್ಮ ಬಾಸ್ ಆ ಮಾತು ಹೇಳಿದ್ ಆಲ್ the best ಹೇಳಿದ್ರು, ಹಗ್ಗು ಮಾಡಿದ್ರು. ವಾ, ಇಂಥ ಮೂಮೆಂಟ್ ಏನು ಸಿಗಲ್ಲ.
ಒಂದು ಸೆಲ್ಫಿನೂ ಸಿಕ್ತು ಅವ್ರ.
ಸೆಲ್ಫಿ ಸಿಕ್ತು, ಅವರೇ ಕರೆದು. ಇಂಥ ಮೂಮೆಂಟ್ ನನಗೇನು ಸಿಕ್ಕಲ್ಲ ಅಷ್ಟೇ.
ಹೌದು, ಅಂದರೆ ಅವ್ರು ನಾವು ಯಾವತ್ತೂ ನೋಡಿರಲಿಲ್ಲ. ಫಸ್ಟ್ ಟೈಮ್ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಯಾರಿಗೆ ಆದ್ರೂ ಎಕ್ಸೈಟ್ ಆಗೇ ಆಗುತ್ತೆ. ನಾವಂತೂ ಹಗ್ ಮಾಡಿ ಕಿಸ್ ಎಲ್ಲ ಕೊಟ್ಟು ತುಂಬ ಅಂದರೆ ತುಂಬ ಖುಷಿ ಆಗೋಯ್ತು.
ನಾನು ಅವ್ರ ಕೈಗೂ ಕಿಸ್ ಕೊಟ್ಟೆ. ಆಯ್ತಮ್ಮ ಕಾಲ್ಗೆಲ್ಲ ಬೀಳ್ಬಾರ್ದು ಚಿಕ್ಕ ಮಕ್ಳು ಅಂದ್ರು. ಆ ಗುಣನೇ ನಮ್ D boss ಇಷ್ಟ ಆಗೋದು. ಎಂದೆಂದಿಗೂ ನಾ ಸತ್ರ ಎಂದಿಗೂ D boss ಅಭಿಮಾನಿ ಅಷ್ಟು ಹೇಳಕ್ ಇಷ್ಟಪಡ್ತೀನಿ.
darshan ಅವರು ನಿಮ್ಮ ಫೋನ್ ನಂಬರ್ ಅನ್ನು ಸಹ ಕೇಳ್ತಾ ಇದ್ರು. ಸೊ ಕೊಟ್ರಾ?
ಇಲ್ಲ, ಫೋನ್ ನಂಬರ್ ಕೊಡಿ ಫೋಟೋ ಕಳ್ಸಕ್ಕೆ ಅಂತ. ಫೋಟೋ ತೆಗೆದ್ರು ಒಬ್ರು ಮ್ಯಾಮು, ಫೋಟೋ ತೆಗೆಸ್ಕೊಳ್ಳಿ ಅಂತಂದ್ರು. ಅವಾಗಂತೂ ನನ್ನ ಖುಷಿ ನಿಜ. ಇಂಥ ಮೂಮೆಂಟ್ ನಂಗೆ ಲೈಫಲ್ಲಿ ಸಿಗಲ್ಲ ಅಂತ ಅನ್ಸುತ್ತೆ. ಇಲ್ಲ, ಅವರು ಅವರು ತೆಗ್ದಿದ್ರು ಕಳಿಸ್ತಾರಂತೆ. ಇನ್ನ ಈ ನಂಬರಲ್ಲ, ನಮ್ಮ ಡ್ಯಾಡಿ ನಂಬರ್ ಕೊಟ್ಟಿದ್ದೀನಿ. ಇಲ್ಲ, ಈಗ ಫೋಟೋ ಫೋಟೋ ಬಂದ ತಕ್ಷಣ ಎಲ್ಲ ಕಡೆ ಅದೇ.
ಓಕೆ, ಈಗ ಒಂದು ಟ್ರೆಂಡಿಂಗ್ ನಡೀತಾ ಇದೆ. ಸೊ ಸೋಶಿಯಲ್ ಇನ್ಸ್ಟಾಗ್ರಾಮ್ ಅಲ್ಲೇ ನೀವು ಯೂಸ್ ಮಾಡ್ತಿರ್ಬೇಕಾದ್ರೆ ನಿಮ್ಗೆ ಗೊತ್ತಾಗಿರುತ್ತೆ. ಸೊ ಅವ್ರ ನೆಚ್ಚಿನ ಸ್ಟಾರ್ ಅನ್ನ ಒಂದು ಟ್ಯಾಗ್ ಮಾಡುವಂಥದ್ದು, ಒಂದು ಪ್ರಶ್ನೆ ಕೇಳುವಂಥದ್ದು. ನೀವು ಅವ್ರಿಗೆ ಇವಾಗ D boss ಅವ್ರ ಜೊತೆ, darshan ಅವ್ರ ಜೊತೆ ಒಂದು ಫೋಟೋನ ತಗೊಂಡಿದ್ರ, ನಿಮ್ಮ ಸಂತೋಷವನ್ನು ಎಕ್ಸ್ಪ್ರೆಸ್ ಮಾಡಿದ್ರ, darshan ಅವ್ರು ಟ್ಯಾಗ್ ಮಾಡ್ತೀರಾ?
ಟ್ಯಾಗ್ ಮಾಡಿದ್ರೆ ಅವರು ಮಾಡಿದ್ರೆ ಅವರು ನೋಡ್ತಾರ ಅಂತ ಒಂದು ಖುಷಿನೂ, ನೋಡಿದ್ರಂತೂ ಇನ್ನೂ ಖುಷಿಯಾಗುತ್ತೆ. ಹೌದು,
ಕೊನೆಯದಾಗಿ ಏನ್ ಹೇಳ್ತೀರಾ?
ಕೊನೆಯದಾಗಿ ಅಂತ ಏನಿಲ್ಲ, ಹಿಂಗೆ ಇವತ್ತು ನೋಡಿ ಫುಲ್ ಖುಷಿ. ನಂಗೆ ಮಾತು ಬರ್ತಾ ಇಲ್ಲ, ಖುಷಿಲಿ ಅಳು ಬರ್ತಾ ಇದೆ, ನಂಗೆ ಮಾತು ಬರ್ತಿಲ್ಲ, ಏನ್ ಹೇಳ್ಬೇಕಂತ. ನೀ ನಾನು ಅನ್ಕೊಂಡಿರ್ಲಿಲ್ಲ, ಜಸ್ಟ್ ಬಾಸ್ ಬಾಸ್ ಅಂತ ಕೂಗ್ತಿದ್ದೆ, ಪ್ಲೇನ್ ಕಿಸ್ ಕೊಡ ಕೊಟ್ರು, ಅದು ಇನ್ನೂ ಖುಷಿ ಆಯ್ತು. ನಾನು ಕರ್ದು ಮಾತಾಡ್ಸಿದ್ದು ಇನ್ನೂ ಖುಷಿ ಆಯ್ತು ನನಗೆ, ಇನ್ನೂ ಖುಷಿಯಾಗಿ ತುಂಬಾ ಖುಷಿ ಆಯ್ತು. ಒಗ್ಗು ಹೊಡೆದಂತ ನಂಗೆ ಹೇಳಕ್ಕಾಗ್ತಿಲ್ಲ.
ನಮಗೂ ಅಷ್ಟೇ ಮಾಮೂಲಿ ಯಾರಿಗೆ ಆದರೂ ಎಕ್ಸೈಟ್ ಆಗೇ ಆಗುತ್ತೆ ಅಲ್ವಾ? ನಮಗೂ ತುಂಬ ಅಂದರೆ ತುಂಬ ಅಷ್ಟಿನಿಂದ ನೋಡ್ಬೇಕಂತ ಅನ್ಕೊಂಡಿದ್ದು. ಫಸ್ಟ್ ಟೈಮ್ ಅವ್ರಿಗೆ ಪ್ಲೈನ್ ಕಿಸ್ ಎಲ್ಲ ಕೊಟ್ಟರು. ಆಮೇಲೆ ನಮ್ಮನ್ನೇ ಸೆಲೆಕ್ಟ್ ಮಾಡಿ ನಮ್ಮಿಬ್ರನ್ನ ಅಲ್ಲಿಂದ ಕರ್ದು ಮೇಲ್ಗಡೆ ಕರ್ದು ಅವ್ರನ್ನ ಹಗ್ ಮಾಡಿ ಒಂದು ಸೆಲ್ಫಿ ಕೊಟ್ಟು ಎಲ್ಲ ಮಾಡೋದು ತುಂಬ ಅಂದರೆ ತುಂಬ ಖುಷಿ ಆಯಿತು. ಮತ್ತೆ ಮೀಟ್ ಮಾಡೋಕ್ಕಾಗುತ್ತೋ ಇಲ್ವೋ ಅವ್ರನ್ನ.
ನಾ ಇರೋವರೆಗೂ ಇರುತ್ತೆ ನನ್ನ ಜೊತೆಲಿ. ಫಸ್ಟ್ ಟೈಮ್ ಕೊಟ್ಟಿರೋದು ಹೋಟೆಲ್ ಇರು ಇರುತ್ತೆ.
Thank you
ತುಂಬಾ ಭಾವುಕರಾಗ್ತಾ ಇದ್ರಿ. ಅಂಡ್ ಒಳ್ಳೇದಾಗ್ಲಿ, ಆಲ್ the best. ಇದೇ ತರನೇ darshan ಅವ್ರು ಹೇಳಿರೋ ತರನೇ ಮುಂದೆ ಚೆನ್ನಾಗಿ ಓದ್ಕೊಳ್ಳಿ, ಒಳ್ಳೇದಾಗ್ಲಿ.
Thank you so much. ನನ್ನ ಕರೆದು ಮಾತಾಡ್ಸಿದ್ರಿಂದ thank you, thank you so much sir.
thank you sir, thank you very much, thank you.
ಇದಿಷ್ಟು darshan ಅವರ ದರ್ಶನವನ್ನ ಭೇಟಿ ಮಾಡಿರುವಂತಹ ಮಹಿಳಾ ಅಂದ್ರೆ ಪುಟ್ಟ ಮಕ್ಕಳ ಒಂದು ಮಾತು. ಕ್ಯಾಮರಾ ಪರ್ಸನ್ ಸಾವಂತ್ ಜೊತೆ ಮಂಜುನಾಥ್ ಶ್ರೀನಿವಾಸ್, Vistara News, Mandya.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.